DC madam ಬಗ್ಗೆ ಸಾನೆ ಮರುವಾದಿಯಿಂದ ಮಾತಾಡ್ತೀರಂತೆ.
ಮರ್ಯಾದೆನಾ? ನಿಮ್ ಮಾತೆ ನಮ್ಗೆ ಅರ್ಥ ಆಗ್ತಿಲ್ಲ.
ಪಾಪ ನೀವುಗಳು ಏನ್ ಮಾಡ್ತೀರಾ? ಸುತ್ತಿ ಬಳಸಿ ಹೆಂಗ್ ದುಡ್ಡು ಮಾಡೋದು ಅನ್ನೋದನ್ನ ಮಾತ್ರ ಕಲ್ತ್ಕೊಂಡಿರ್ತೀರಾ. ಆದ್ರೆ ಸುತ್ತಿ ಬಳಸಿ ಯಾರಾದ್ರೂ ಪ್ರಶ್ನೆ ಕೇಳಿದಾಗ ಅದಕ್ಕೆ ಹೆಂಗ್ ಉತ್ತರ ಕೊಡಬೇಕು ಅನ್ನೋದು ಗೊತ್ತಿರಕ್ಕಿಲ್ಲ ಅಲ್ವಾ? ನಾನು ನೇರವಾಗೇ ಕೇಳ್ಬಿಡ್ತೀನಿ ಹೆಂಗಾದ್ರೆ. DC madam ಅವ್ರಿಗೆ ಅವಮಾನ ಆಗೋಂಗ ಮಾತಾಡ್ತಾ ಇದ್ದೀರಂತೆ ಎಲ್ರು. ತಿಟ್ಟುವಾ?
ಅದನ್ ಕಟ್ಕೊಂಡು ನಿನ್ಗೇನು ಅಂತ. ಅವ್ರು ಮಾತ್ರ ಉಂಡುಂಡೆ ದುಡ್ಡು ನೋಡಿಬೋದು, ನಮಗ್ ಬಿಡುಗಾಸ್ ಕಮಾಯಿನೂ ಇಲ್ಲ ಅಂತೀನಿ.
Gowri Shankara.